Veerendra Heggade ಅವರು ಧರ್ಮಾಧಿಕಾರಿ ಅಂತ ಅವರಿಗೆ ಬೋರ್ಡ್ ಹಾಕಿಕೊಂಡ ಕೂಡಲೇ ಅವರು ಧರ್ಮಾಧಿಕಾರಿನಾ? ಬಡವರನ್ನು ದೋಚಿಕೊಂಡು ನೀವು ನೀವು ದಾನಿ ಮಹಾದಾನಿ ಅಂತ ಪಟ್ಟ ಕಟ್ಟಿಕೊಂಡಿರುವಂಥದ್ದು ಯಾವ ನ್ಯಾಯ? ಬನ್ನಿ ನೀವು ಹೇಳಿ, ಯಾವುದು ನಾವು ಕ್ಷೇತ್ರಕ್ಕೆ ಅಪಮಾನ ಮಾಡಿದೆ ಅಂತ ಹೇಳಿ. ನಾವು ಹೇಳೋದೆಲ್ಲ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಮಾತ್ರ. ಭಕ್ತಿ ಕಮ್ಮಿ ಆಗಿಲ್ಲ, ಭಯ ಜಾಸ್ತಿ ಆಗಿದೆ. ನಾವು ಭಕ್ತರಾಗಿದ್ದುಕೊಂಡು ಶ್ರೀ ಕ್ಷೇತ್ರಕ್ಕೆ ನಾವು ಹೋಗ್ಬೋದು. ಅವರಿಗೆ ಪದ್ಮವಿಭೂಷಣ ಕೂಡ ಸಿಕ್ಕಿರುವಂಥದ್ದು ನಾರ್ಮಲ್ ಕೋರ್ಸ್ನಲ್ಲ. ಯಾರು ಕೂಡ ಅತ್ಯಾಚಾರ ಮಾಡ್ಬೇಕಾದ್ರೆ, ಅನಾಚಾರ ಮಾಡ್ಬೇಕಾದ್ರೆ, ಬೈಬೇಕಾದ್ರೆ, ಹೊಡಿಬೇಕಾದ್ರೆ ಅಲ್ಲಿ ಧರ್ಮಸ್ಥಳದಲ್ಲಿ ಪಾಳೆಗಾರರವರು ನೇರವಾಗಿ ಹೇಳ್ತಾ ಇದ್ದಾರೆ ನನ್ನ ಅವರು ಪಾಳೆಗಾರ ಪ್ರವೃತ್ತಿ, ಅವರಲ್ಲಿ ಭಾಷೆ, ಅವರ ದರ್ಪ, ಅವರ ದೌರ್ಜನ್ಯಗಳು, ಹೊಡೆಯೋದು, ದಲಿತರನ್ನು ನೋಡೋ ರೀತಿ, ಛೇ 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 ಛೇ. ಅದನ್ನು ನಾವು ಹೇಳಲಿಕ್ಕೆ ಹೋದ್ರೆ ನೀವು ನಿಮ್ಮ ಹತ್ರ ಪ್ರೂಫ್ ಎಲ್ಲಿದೆ ಅಂತ ಕೇಳ್ತಾರೆ. ಪ್ರೂಫ್ ಇಟ್ಕೊಳ್ತೇವೆ ನಾವು ಅದನ್ನೆಲ್ಲ. ಪ್ರೂಫ್ ಈಗ ಗೊತ್ತಾಗ್ತಾ ಉಂಟಲ್ಲ ನಿಮ್ಗೆ, ಜನರು ಯಾಕೆ ನಿಮ್ಮ ವಿರುದ್ಧ ಇಷ್ಟು ಆಕ್ರೋಶದಿಂದ ಇದ್ದಾರೆ ಅನ್ನೋದು ಅದೇ ಪ್ರೂಫು. ನಿಮ್ಮ ನಡವಳಿಕೆಗಳಿಂದಾಗಿಯೇ ನಿಮ್ಗಿರುವಂಥ ಪ್ರೂಫು. ನಿಮ್ಗೆ ಯಾವುದೇ ದಾರಿ ಉಳಿದಿಲ್ಲ ಇನ್ನೀಗ. ನೀ ಎಷ್ಟು ಬೇಕಾದ್ರೂ ನೀವು ಸ್ಟೇ ತನ್ನಿ, ಎಷ್ಟು ಬೇಕಾದ್ರೂ ನೀವು ತಡೆಯಾಜ್ಞೆಗಳನ್ನು, ನಿರ್ಬಂಧಕಾಜ್ಞೆಗಳನ್ನು ತನ್ನಿ, ಎಷ್ಟು ಬೇಕಾದ್ರೂ ನೀವು ಕೋರ್ಟ್ ಕೇಸ್ಗಳನ್ನು ಹಾಕಿ, ಇದು ಯಾವುದರಲ್ಲೂ ಕೂಡ ಯಾರನ್ನು ನೀವು ಬಾಯಿ ಮುಚ್ಚಿಸ್ಲಿಕ್ಕೆ ಆಗುದಿಲ್ಲ. ಇವತ್ತು ಜನ ಜನ ಅದು ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ ಎದ್ದು ಬಿಟ್ಟಿದ್ದಾರೆ. ಈಗ ಯಾವಾಗ ಅಲ್ಲಿ ಒಂದು ರೀತಿಯಲ್ಲಿ ಒಂದು ಇದಾಗುತ್ತದೆ ಅನ್ನೋಂಥದ್ದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಯಾರದೇ ನೇತೃತ್ವ ಬೇಕಂತಿಲ್ಲ, ಪ್ರತಿಯೊಬ್ಬರದ್ದು ಕೂಡ ಅವರವರದ್ದೇ ಒಂದು ಆತ್ಮದ ನೇತೃತ್ವ ಅದು. ಯಾಕಂದ್ರೆ ಅನ್ನಿಸ್ಬಿಟ್ಟಿದೆ ಎಲ್ರಿಗೂ ಕೂಡ. ನನಗೆ ಇತ್ತೀಚೆಗೆ ನಾವು ಅಲ್ಲಿ ಅವರನ್ನು ಸ್ಥಳೀಯರನ್ನು ಕೇಳ್ತಾ ಇದ್ದೆವು, ಹೇಗಿದೆ ಜನ ಬರುವುದು ಅಂತ ಹೇಳ್ಕೊಂಡು ಹೇಳಿ. ಬೇರೆಯವರೆಲ್ಲ ಹೇಳೋದು ಅಥವಾ ಅಪಪ್ರಚಾರ ಮಾಡೋದು, ಇಲ್ಲ ಜನ ಇಲ್ಲ ಜನ ಇಲ್ಲ ಅಂತ ಹೇಳ್ತಾರೆ ಅಂತ ಹೇಳಿ. ಆದ್ರೆ ವಾಸ್ತವವಾಗಿ ಅಲ್ಲಿರುವವರ ಹತ್ರ ಕೇಳಿದ್ರೆ ಗೊತ್ತಾಗುತ್ತಲ್ಲ ನಮಗೆ, ಅಲ್ಲಿರುವಂಥ ಡ್ರೈವರ್ಗಳು ಬಾಕಿಯವರು ಎಲ್ಲ ಯಾರು ಕೇಳಿದ್ರು ಹೇಳೋದು ಒಂದೇ, ಇಲ್ಲ ಸರ್ ಜನವೇ ಇಲ್ಲ, ಇವಾಗ ಬರ್ತಾನೆ ಇಲ್ಲ, ಇಲ್ಲಿ ತುಂಬಾ ಕಡಿಮೆ ಆಗಿದೆ ಅಂತ ಕೊಂಡು. ದಿವಸಕ್ಕೆ ಹದಿನೈದು ಇಪ್ಪತ್ತು ಸಾವಿರ ಜನ ಬರೋರು, ವಾರದ ವಾರಾಂತ್ಯಕ್ಕೆ ನಲವತ್ತೈದು ಸಾವಿರ ಬರೋರು, ಇಪ್ಪತ್ ಇಪ್ಪತ್ತು ಪರ್ಸೆಂಟ್ ಕೂಡ ಇಲ್ಲ. ಹೆದರಿಕೆ ಕೂತಿದೆ ಎಲ್ರಿಗೂ, ಜನರಿಗೂ ಕೂಡ. ಅಲ್ಲಿ ಹೋದ್ರೆ ಯಾಕಂದ್ರೆ ಇದನ್ನ ಕೇಳ್ತಾರಲ್ಲ ಈಗ ಈ ಮಾಧ್ಯಮದಲ್ಲಿ ಬರ್ತಾ ಇದೆ ಅಲ್ಲ, ಅಲ್ಲಿ ಅತ್ಯಾಚಾರದ್ದು, ಅಲ್ಲಿ ಮಹಿಳೆಯರಿಗೆ ಆಗಿರುವಂಥದ್ದು, ದೌರ್ಜನ್ಯದೆಲ್ಲ ಎಕ್ಸ್ಪೋಸ್ ಆಗ್ತಾ ಉಂಟಲ್ಲ. ಏನ್ ಏನ್ ಗ್ಯಾರಂಟಿ ಅಲ್ಲಿ ಹೋದ್ರೆ ನಮ್ಗೆ ಏನಾದ್ರು ಆಗ್ಬಿಟ್ರೆ ಅನ್ನುವಂಥದ್ದು ಎಲ್ರಿಗೂ ಇರುತ್ತೆ. ಅವರ ಅತಿಥಿ ಗೃಹಗಳಲ್ಲಿ ಯಾರು ಜನ ಜಾಸ್ತಿ ಇರುವುದೇ ಇಲ್ಲ ಇವಾಗ. ಭಕ್ತಿ ಕಮ್ಮಿ ಆಗಿಲ್ಲ, ಭಯ ಜಾಸ್ತಿ ಆಗಿದೆ. ನಾವು ಭಕ್ತರಾಗಿದ್ದುಕೊಂಡು ಶ್ರೀ ಕ್ಷೇತ್ರಕ್ಕೆ ನಾವು ಹೋಗ್ಬೋದು. ಆ ಕ್ಷೇತ್ರಕ್ಕೆ, ಧರ್ಮಸ್ಥಳಕ್ಕೆ, ದೇವರ ಹತ್ರ ತಲುಪಬೇಕಾದ್ರೆ ಈ ನಡುವಿನ ಒಂದು ವ್ಯವಸ್ಥೆ ಉಂಟಲ್ಲ, ಈ ವ್ಯವಸ್ಥೆ ಕ್ರೂರ ವ್ಯವಸ್ಥೆ ಅದು. ಅವರು ವೀರೇಂದ್ರ ಹೆಗ್ಗಡೆ ಅವರು ಅಂದ್ರೆ ಜನ್ ವೀರ ಪಂಚ Manjunatha Swamy general power of attorney holder ತರ ಮಾತು ಮಾಡ್ತಾ ಇದ್ದಾರೆ ಅವರು. ಅವ್ರು ಇವರಿಗೂ ಪವರ್ ಆಫ್ ಅಟರ್ನಿ ಕೊಟ್ಟಿದ್ದ, ಆ ಪವರ್ ಆಫ್ ಅಟರ್ನ ಕಟ್ ಮಾಡ್ಬೇಕಂತೇಳಿ ನಾವಿರುವಂಥದ್ದು. ನಾವೆಲ್ಲರೂ ಕೂಡ ಅವರ ಪವರ್ ಆಫ್ ಅಟರ್ನಿ ಹೋಲ್ಡರ್ಸೇ. ನಾವು ಮಾಡೋದು ಧರ್ಮ, ಅವ್ರು ಮಾಡೋದು ಅಧರ್ಮ.
ನಾವು ಮಾಡೋದು ನ್ಯಾಯ, ಅವ್ರು ಮಾಡೋದು ಅನ್ಯಾಯ. ನಿಮ್ ಬರ್ಲಿ ಚಾಲೆಂಜ್ ಮಾಡ್ತಾ ಇದ್ದೇವೆ ನಾವು. ನೀವಿಷ್ಟೆಲ್ಲ ಸ್ವಾಮಿಗಳನ್ನು ಕರ್ಕೊಂಡು ಹೋದ್ರಲ್ಲ ಮೊನ್ನೆ ಅಮಿತ್ ಶಾ ಹತ್ರ, ಇಲ್ಲಿ ಸಹ ಮಾಡಿದ್ರಲ್ಲ, ಆ ಎಲ್ಲ ಸ್ವಾಮಿಗಳ ದಂಡನ್ನು ಇಟ್ಟು ಬಿಡಿ, ನಮ್ಮ ಟೀಮ್ ಬರ್ತದೆ, ದಾಖಲೆಗಳ ಸಮೇತ ಬರ್ತದೆ. ನೀವು ನಾವು ಹೇಳಿದ್ದು ಒಂದೇ ಒಂದು ತಪ್ಪಾದ್ರೆ ಸುಳ್ಳಾದ್ರೆ ನೀವು ಆ ನಿಮ್ಮ ಧರ್ಮ ಸಂಸದ ಅಂತ ಉಂಟಲ್ಲ, ಹೇಳಿ ನೀವು ಏನು ಶಿಕ್ಷೆ ಕೊಡ್ತಾರೆ ಹೇಳಿ, ನಾವು ರೆಡಿ. ಒಂದು ವೇಳೆ ಅಲ್ಲ ಅಂತ ಹೇಳಿದ್ರೆ ಅವರ ಪೇಟವನ್ನು ಇಳಿಸ್ಬೇಕು ನೀವು. ಆ ತಾಕತ್ತಿದ್ರೆ ನೀವು ಬನ್ನಿ. ಏನೋ ಒಂದು ಗುಂಪು ಕಟ್ಟಿಕೊಂಡು ಇಷ್ಟು ಸ್ವಾಮಿಗಳು ಅಲ್ಲಿ ಹೋದ್ರು, ಇಷ್ಟು ಸ್ವಾಮಿಗಳು ಇಲ್ಲಿ ಹೋದ್ರು, ಹೋಗಿ ಹೋಗಿ ಕೊನೆಗೆ ಇವರಿಗೂ ಕೂಡ ಒಂದು ಕಳಂಕ ಹತ್ಲಿಕ್ಕೆ ಬಂದ್ರಿ ನೀವು. ಸಾಧ್ಯ ಇದೆ ಈ ಸ್ವಾಮಿಗಳಿಗೆಲ್ಲ ಹೇಳಿ? ಮೊದಲು ನೋಡ್ಬೇಕಾದ್ರೆ ಧರ್ಮ ಸಂರಕ್ಷಣೆ ಅಂದ್ರೆ ಏನು ಅಂತ ಹೇಳಿದ್ರೆ ಡೆಫಿನೇಷನ್ ಎಂತದ್ದು ಧರ್ಮದ್ದು ಅಂತ ಹೇಳಿದ್ರೆ, ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿ ಅಂತ ಅವರಿಗೆ ಬೋರ್ಡ್ ಹಾಕಿಕೊಂಡ ಕೂಡಲೇ ಅವರು ಧರ್ಮಾಧಿಕಾರಿನಾ? ಲಕ್ಷ್ಮೀಶ್ ತೋಳ್ಪಾಡಿ ಅವರು ಒಂದು ಮಾತನ್ನು ಹೇಳ್ತಾರೆ, ಇಡೀ ಒಂದು ಸಮಗ್ರ ಚಿತ್ರಣ ವೀರೇಂದ್ರ ಹೆಗ್ಗಡೆ ಅವರ ವ್ಯಕ್ತಿತ್ವದ ಚಿತ್ರಣ ಅದರಲ್ಲಿ ನೋಡ್ಬೋದು. ಅಧರ್ಮವನ್ನೇ ಧರ್ಮವೆಂದು ನಂಬಿಸಿ ಶೋಷಣೆಯನ್ನೇ ಸೇವೆ ಎಂದು ಬಿಂಬಿಸುವ ವೀರೇಂದ್ರ ಹೆಗ್ಗಡೆ, ಇದರ ವಿರುದ್ಧ ಹೋರಾಟ ಮಾಡುವುದೇ ಧರ್ಮ ಅಂತ. ಇಡೀ ಅವರ ಇಡೀ ಈ ಪ್ರಕರಣಗಳೆಲ್ಲವನ್ನು ಒಟ್ಟಾರೆಗೆ ನೋಡಿದ್ರೆ ಧರ್ಮ ಅಂತ ಬಿಂಬಿಸುವುದು. ಅವರಿಗೆ ಪದ್ಮವಿಭೂಷಣ ಕೂಡ ಸಿಕ್ಕಿರುವಂಥದ್ದು ನಾರ್ಮಲ್ ಕೋರ್ಸ್ನಲ್ಲಲ್ಲ. ಮಾಹಿತಿ ಹಕ್ಕಿನಲ್ಲಿ ರಂಜನ್ ರಾವ್ ಎರಡು ತೆಗೆದ್ರು, ಅದರ ನಡವಳಿಕೆ ಏನಿಲ್ಲ, ಮೀಟಿಂಗ್ನ ಪ್ರೊಸೀಡಿಂಗ್ಸ್ ಕೂಡ ಇಲ್ಲ, ಯಾರು ರೆಕಮೆಂಡ್ ಮಾಡಿದೂ ಇಲ್ಲ. ಪದ್ಮಶ್ರೀ ಕಮಿಟಿಯ ನೇರವಾಗಿ ಮಾಡಿರುವಂಥದ್ದು. ಯಾಕೆ? ಅದರ ಹಿಂದೆ ಏನಿತ್ತು? ಅದರ ಹಿಂದೆ ಏನಿತ್ತು ಅದನ್ನು ಬಹಿರಂಗವಾಗಿ ಹೇಳ್ಬೇಕಂತಿಲ್ಲ, ಅದೆಲ್ಲ ಇತ್ತು. ಪಡೆದ್ರು ಪದ್ಮವಿಭೂಷಣ. ಅವರು ಯಾರನ್ನೂ ಪರ್ಚೇಸ್ ಮಾಡಬಲ್ಲರು. ನಾವು ನೋಡ್ತೇವಲ್ಲ, ಇಷ್ಟೆಲ್ಲ ಮೀಡಿಯಾ ಇದೆ, ಇಷ್ಟೆಲ್ಲ ಮೀಡಿಯಾಗಳಿದೆ. ಈ ಮೀಡಿಯಾಗಳು ನಿಜವಾಗಿಯೂ ಕೂಡ ಇದನ್ನೆಲ್ಲವನ್ನು ಕೂಡ ಎಕ್ಸ್ಪೋಸ್ ಮಾಡಿ ಜನಪರವಾಗಿರ್ಬೇಕಾಗಿತ್ತು, ಎಕ್ಸ್ಪೋಸ್ ಮಾಡ್ಬೇಕು. ಈ ಥರದಲ್ಲಿ ಇರುವಂಥದ್ದೆಲ್ಲ ಉಂಟ. ಇದೆಲ್ಲವನ್ನು ಕೂಡ ನಾವು ಅವರ ಮೇಲೆ ಯಾವುದೇ ನಮಗೆ ಯಾವುದೇ ದುರಾಗ್ರಹ ಇಲ್ಲ, ಪೂರ್ವಾಗ್ರಹ ಪೀಡೆಗಳಿಲ್ಲ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಹಿಂದೆ ನಾವು ಅವರ ಸಮರ್ಥಕರಾಗಿಯೂ ಕೂಡ ಇದ್ದೆವು. ಪದ್ಮಲತಾ ಮರ್ಡರ್ ಕೇಸ್ನಲ್ಲಿ ಸಿ ಐ ಡಿ ತನಿಖೆ ಆಗ್ಬೇಕಾದ್ರೆ ರಾಚಯ್ಯನವರು ಧರ್ಮಸ್ಥಳಕ್ಕೆ ಬಂದಾಗ ಇವರ ಪರವಾಗಿ ನಾವು ಇವರೆಲ್ಲ ಇಂಥ ಕೃತ್ಯ ಮಾಡಿದವರಲ್ಲ ಅಂತ ಹೇಳಿ ವಾದಿಸಿದವರು. ಆಮೇಲೆ ನಮಗೆ ಗೊತ್ತಾಯಿತು, ಅದರ I O ಬಂದು ನಮಗೆ ಎಲ್ಲ ವಿವರಗಳನ್ನು ಮತ್ತು ಧರ್ಮಸ್ಥಳದಲ್ಲಿ ಈಗ ಏನೆಲ್ಲ ಬರ್ತಾ ಇದೆಯೋ ಆಗಿನಿಂದಲೂ ಕೂಡ ಡಿ ಗ್ಯಾಂಗ್ ಇತ್ತಲ್ಲಿ, ಅದೆಲ್ಲವೂ ಕೂಡ ಆಗಿನಿಂದಲೂ ಕೂಡ ಇತ್ತು. ಅಲ್ಲಿ ಆಗ್ತಿರುವಂಥ ಅತ್ಯಾಚಾರ ಎಲ್ಲ ಕಥೆಗಳನ್ನು ಹೇಳಿದ ನಂತರ ಅಲ್ಲಿಂದ ಎಂಬತ್ತೆಂಟರಿಂದ ನಾವು ಅವರಿಂದ ದೂರ ಆದದ್ದು, ಸಂಪೂರ್ಣ ದೂರ ಆದೆವು. ಮತ್ತೆ ನಾವು ದಾಖಲೆಗಳ ಆಧಾರದ ಮೇಲೆ ಮುಂದಕ್ಕೆ ಹೋಗ್ತಾ ಇದ್ದೇವೆ ಎಲ್ಲವನ್ನು ಕೂಡ. ಹಾಗೇನೆ ಈ ಬಡ್ಡಿ ವ್ಯವಹಾರ ಮಾಡ್ತಿರುವಂಥದ್ದು, ಬಹಳ ದೊಡ್ಡ ಒಂದು ದುರಂತದ ವಿಷಯ ಅಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿ S K D R D P ಅಂತ ರಿಜಿಸ್ಟರ್ ಮಾಡಿದ್ದಾರೆ. ಇದರ ವತಿಯಿಂದ ಬ್ಯಾಂಕ್ನಿಂದ ಎಂಟು ಪರ್ಸೆಂಟಿಗೆ ತೆಗೆದುಕೊಂಡು ಸಾಲವನ್ನು ಅದನ್ನು ಆನ್ಲೈನ್ ಅನ್ನು ಇಪ್ಪತ್ತೊಂದು ಪರ್ಸೆಂಟಿಗೆ ಕೊಟ್ಟು ಬಡವರಿಗೆ ಮಾಡ್ತಿರುವಂತಹ, ಮಹಿಳೆಯರಿಗೆ ಮಾಡ್ತಿರುವಂತಹ ಅನಾಚಾರ. ಅನಂತರ ಅವರು ನಮ್ಮ ನಾವು ಅದರ ಮೇಲೆ ಕ್ರಿಮಿನಲ್ ಕೇಸನ್ನು ಕೂಡ ಹಾಕಿದ್ದೆವು. ರಂಜನ್ ರಾವ್ ಅಂತ ನಮ್ಮ ಸ್ಥಾಪಕ ಟ್ರಸ್ಟಿ, ಅದೀಗ ಕೋರ್ಟ್ನಲ್ಲಿದೆ. ಖಂಡಿತವಾಗಿಯೂ ಕೂಡ ಅದು ಅವರು ಒಂದು ಹೈಕೋರ್ಟ್ನಿಂದ ಒಂದು ಸ್ಟೇ ತಂದಿದ್ದಾರೆ, ಇಂಟ್ರೆಸ್ಟೆಡ್ ಪಾರ್ಟೀಸ್ ಅಲ್ಲ, ಲೋಕಲ್ ಸ್ಟ್ಯಾಂಡ್ ಇಲ್ಲ ಅಂತ ಕೊಂಡು, ಬಟ್ ಅದು ವೆಕೇಟ್ ಆಗ್ತದೆ. ವೆಕೇಟ್ ಆದ ನಂತರ ಅವರು ಹೆಗಡೆಯವರು ಮತ್ತು ಹನ್ನೆರಡು ಮಂದಿ ಬೆಳ್ತಂಗಡಿ ಕೋರ್ಟಿಗೆ ಬಂದು ಜಾಮೀನನ್ನು ಪಡೆಯಬೇಕು ಮತ್ತು ಅದರಲ್ಲಿ ಜೈಲಾಗುವಂಥದ್ದು ಗ್ಯಾರಂಟಿ. ಯಾಕೆಂದರೆ ಮನಿ ಲೆಂಡಿಂಗ್ ಆ್ಯಕ್ಟ್ನ ಪರ್ಮಿಷನ್ ಇಲ್ಲದೆ ಅವರು ಮಾಡಿರುವಂಥದ್ದೆಲ್ಲ. ಈ ರೀತಿಯಲ್ಲಿ ಬಡವರನ್ನು ದೋಚಿಕೊಂಡು ಅದನ್ನು ಹೇಳ್ತಾರೆ ನಾವು ದೇವಸ್ಥಾನಕ್ಕೆ ಕೊಡ್ತೇವೆ. ಈಗ ವಾತ್ಸಲ್ಯ ಮನೆ ಕೊಡೋದು ಕೂಡ ಅದೇ ಹಣದಿಂದ. ಬಡವರನ್ನು ದೋಚಿಕೊಂಡು ನೀವು ನೀವು ದಾನಿ ಮಹಾದಾನಿ ಅಂತ ಪಟ್ಟ ಕಟ್ಕೊಂಡಿರುವಂಥದ್ದು ಯಾವ ನ್ಯಾಯ? ಪ್ರತಿಯೊಂದು ಕೂಡ ಆಧಾರ ಇದ್ದೇ ನಾವು ಹೇಳ್ತಿರುವಂಥದ್ದು. ಈಗಾಗಲೇ ಅವರು ನೆಲ ಕಚ್ಚಿ ಹೋಗಿದ್ದಾರೆ. ಎಸ್ ಐ ಟಿ ತನಿಖೆಯು ಕೂಡ ಆಗ್ತಾ ಇದೆ. ಹಲವಾರು ಆಪಾದನೆಗಳು ಅವರ ಮೇಲೆ ಇದೆ. ಇಡೀ ರಾಜ್ಯಾದ್ಯಂತ ಎಲ್ಲ ರೀತಿಯಲ್ಲಿಯೂ ಕೂಡ ಎಲ್ಲ ಕಡೆಯಲ್ಲಿಯೂ ಕೂಡ ಅವರ ವಿರುದ್ಧವಾದ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅದು ಬೇರೆ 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 ಮುಖಾಂತರವೂ ಕೂಡ ಆಗ್ತಾ ಇದೆ. ಅದು ಲೆಫ್ಟ್ ಇರ್ಬೋದು, ರೈಟ್ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರೂ ಕೂಡ ಇವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರ ಬಗ್ಗೆ ನೇರವಾಗಿ ಒಂದು ಮುಖಾಮುಖಿಯನ್ನು ಏರ್ಪಡಿಸಿ ನಾವು ನಿಮ್ಮ ಪೀಠದ ಎದುರಿಗೆ ನಾವು ಬರಲಿಕ್ಕೆ ತಯಾರಿದ್ದೇವೆ ಅಂತ ಹೇಳಿದೆವು. ಅದಲ್ಲದೆ ವೀರೇಂದ್ರ ಹೆಗ್ಗಡೆ ಅವರ ಅಕ್ರಮಗಳ ಕುರಿತು ನೂರು ಪ್ರಶ್ನೆಗಳು ಅಂತ ಹೇಳುವಂಥ ಒಂದು ಪುಸ್ತಕವನ್ನು ಸಹ ಹಿಂದೆ ಮಾಡಿದೆವು. ಅದನ್ನು ಕೂಡ ಅವರಿಗೆ ಕಳಿಸಿದ್ದೆವು ಇದೇ ಎಲ್ಲ ವಿಷಯಗಳ ಬಗ್ಗೆ. ಆದರೆ ಇಷ್ಟರವರೆಗೆ ಅವರು ಯಾವುದೇ ರೀತಿಯಲ್ಲಿ ಅಂಥ ಸಂವಾದವನ್ನು ಏರ್ಪಡಿಸಿದ್ದು ಇಲ್ಲ. ಅವರು ಉತ್ತರ ಕೊಡಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ ಎಂಬ ಕಾರಣಕ್ಕಾಗಿ ಮಾಡ್ತಾನೂ ಕೂಡ ಇಲ್ಲ. ಆದರೆ ನಾವು ಯಾವುದೇ ರೀತಿಯಲ್ಲೂ ಕೂಡ ಇವರ ಅಪ ಇವರನ್ನು ಅಪಮಾನ ಮಾಡಬೇಕು, ಮಾನಷ್ಟ ಮಾಡಬೇಕು ಎನ್ನುವಂಥದ್ದಲ್ಲ. ಶ್ರೀ ಕ್ಷೇತ್ರದ ಬಗ್ಗೆ ನಾವು ಚಕಾರ ಮಾತಾಡೋದಿಲ್ಲ. ಶ್ರೀ ಕ್ಷೇತ್ರ ಹೆಗ್ಗಡೆಯವರದಲ್ಲ ಅದು, ಅದು ನಮ್ಮೆಲ್ಲರದ್ದು ಕ್ಷೇತ್ರ. ಅದು ವೀರೇಂದ್ರ ಹೆಗ್ಗಡೆಯವರಿಂದ ಅವಮಾನ ಆಗ್ತಾ ಇದೆ, ಅವರಿಂದಾಗಿ ಅಲ್ಲಿ ಆಸ್ತಿಗೆ ಆದಾಯಕ್ಕೆ ಧಕ್ಕೆ ಆಗ್ತಾ ಇದೆ ಅನ್ನೋ ಕಾರಣಕ್ಕಾಗಿ ವೀರೇಂದ್ರ ಹೆಗ್ಗಡೆ ಅವರನ್ನು ಕೂಡ ನಾವು ಬಿಡುವುದಿಲ್ಲ. ವೀರೇಂದ್ರ ಹೆಗ್ಗಡೆ ಅವರನ್ನು ಕೂಡ, ಯಾಕೆ ಕ್ಷೇತ್ರ ನಮ್ದದು, ನಮ್ಮೆಲ್ಲ ಹಿಂದೂಗಳ ಕ್ಷೇತ್ರ. ವೀರೇಂದ್ರ ಹೆಗ್ಗಡೆ ಅವರು ಆ ಪ್ರಕಾರ ಮಾಡ್ಲಿಕ್ಕೆ ನಾವು ಬಿಡ್ಲಿಕ್ಕೆ ಆಗ್ತದ? ಖಂಡಿತ ಬಿಡುವುದಿಲ್ಲ. ಆದ್ರಿಂದ ಎಲ್ಲಿಯೂ ಕೂಡ ನಾವು ಒಂದೇ ಒಂದು ವಾಕ್ಯ, ಒಂದೇ ಒಂದು ಶಬ್ದ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ. ಏನೋ ಕೆಲವರೆಲ್ಲ ಮಾತಾಡ್ತಾ ಇದ್ದಾರಲ್ಲ, ಕ್ಷೇತ್ರಕ್ಕೆ ಅಪಮಾನ, ಕ್ಷೇತ್ರಕ್ಕೆ ಅಪಮಾನ. ಏನು ಕ್ಷೇತ್ರದ ಅಪಮಾನ? ಕ್ಷೇತ್ರಕ್ಕೆ ಅಪಮಾನ ನೀವು ಬಂದು ಮಾಡ್ತಾ ಇದ್ದೀರ ಅಲ್ಲಿ. ಸತ್ಯವನ್ನು ತಿಳಿದುಕೊಳ್ಳಿ ಮೊದಲು ಅಂತ ನಾವು ಅವರಿಗೆ ಚಾಲೆಂಜ್ ಮಾಡ್ತೇವೆ. ಬನ್ನಿ ನೀವು ಹೇಳಿ ಯಾವುದು ನಾವು ಕ್ಷೇತ್ರಕ್ಕೆ ಅಪಮಾನ ಮಾಡಿದೆವು ಅಂತ ಹೇಳಿ. ನಾವು ಹೇಳೋದೆಲ್ಲ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಮಾತ್ರ, ಅವರ ಕುಟುಂಬದವರ ಬಗ್ಗೆ ಮಾತ್ರ. ಬೇರೆಯವರ ಬಗ್ಗೆ ನಮ್ಮ ಚಕಾರ ನಾವು ಎತ್ತುದಿಲ್ಲ, ಅಗತ್ಯ ಇಲ್ಲ.